ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟೂ ಡೇಸಿಂದ ಯಾಕೆ ಲಾಗ್ ಮಾಡಿಲ್ಲ ಅಂದರೆ, ನಾನು ನಮ್ಮ ಊರ ಕಡೆ ಬಂದಿದ್ದೆ, ಹಾಗಾಗಿ ಲಾಗ್ ಮಾಡೋಕ್ಕಾಗಿಲ್ಲ. ನೋಡಿ, ರಂಗೋಲಿ ಎಲ್ಲ ಚೆನ್ನಾಗಿ ಹಾಕಿದೆ ಅಲ್ವಾ? ನಾನು ಇಳಿಸಿಲ್ಲ, ನಮ್ಮ ಸಿಸ್ಟರ್ ಹಾಕಿದ್ದಾರೆ. ಯಾಕೆ ಎಲ್ಲರೂ ಸೇರಿ ನಾವು ಊರಿಗೆ ಬಂದಿದ್ವಿ ಅಂದರೆ, ನಮ್ಮಲ್ಲಿ ಒಂದೊಂದು ಪುಟ್ಟ function ಇತ್ತು, ಹಂಗಾಗಿ ಎಲ್ಲರೂ ಸೇರಿಕೊಂಡಿದ್ವಿ, ಅದಕ್ಕಾಗಿ ಊರಿಗೆ ಬಂದಿದ್ವಿ ನೋಡಿ. ಇವರೆಲ್ಲ ನಮ್ಮ ಮನೆ ಪುಟ್ಟ ಮಕ್ಕಳು. ನಮ್ಮ ತೋಟ, ನಮ್ಮ ತೋಟದಲ್ಲಿ ನಾವು ಪಪ್ಪಾಯ ಕೂಡ ಹಾಕಿದ್ದೀವಿ ನೋಡಿ. ಹಾಗೆ ಇಲ್ಲಿ ನಾನು ಉತ್ತರ ಕರ್ನಾಟಕದ ಕಡೆ ಯಾವ ರೀತಿ ಶಾಸ್ತ್ರಗಳು ಮಾಡ್ತಾರೆ, ಪ್ರೆಗ್ನೆಂಟ್ ಆದಾಗ ಸ್ಟಾರ್ಟಿಂಗ್ ಹಿಡ್ದು ಯಾವ್ಯಾವ ಥರ ಶಾಸ್ತ್ರ ಮಾಡ್ತಾರೆ ಅಂತೇಳಿ ನಾನು ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದು ಈ ಕಡೆ ಫೈವ್ ಮಂತಿಂದ ಶಾಸ್ತ್ರಗಳು ಸ್ಟಾರ್ಟ್ ಆಗ್ತವೆ ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ನೋಡಿ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ರು, ದೊಡ್ಡವರು ಕೂಡ ಅವ್ರ ಪಾಡಿಗೆ ಅವ್ರು ಬ್ಯುಸಿಯಾಗಿ ಹೋಗಿದ್ರು. ತುಂಬಾ ಚೆನ್ನಾಗಾಯಿತು, ಎಲ್ಲರೂ ಸೇರ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಒಂಥರ ನಾವೆಲ್ಲ ಫ್ಯಾಮ್ಲಿ, ನಮ್ಮದು ಫ್ಯಾಮ್ಲಿ ತುಂಬ ದೊಡ್ಡದಂತಲೇ ಹೇಳ್ಬೋದು. ನಾವೆಲ್ಲರೂ ಸೇರಿಕೊಂಡಾಗ ತುಂಬಾ ಎಂಜಾಯ್ ಆಗುತ್ತೆ. ಹಾಗೆ ಎಲ್ಲರೂ ಕೂಡಿ ಕೆಲಸನೂ ಮಾಡ್ತೀವಿ, ಎಲ್ಲರೂ ಕೂಡಿ ಎಂಜಾಯ್ ಕೂಡ ಮಾಡ್ತೀವಿ. ಹಾಗೆ ನೋಡಿ ಇಲ್ಲಿ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಈ ಕಡೆ ಎಲ್ಲರೂ ಒಂದೊಂದು ಕೆಲಸ ಮಾಡಿದರೆ ಬೇಗ ಬೇಗ ಆಗೋಗುತ್ತೆ ಅನ್ನೋ ರೀಸನ್ಗೆ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಈ ಕಡೆ ಮಕ್ಕಳು ಕೂಡ ಎಲ್ಲರೂ ತಮ್ಮ ಪಾಡಿಗೆ ತಾವು ಆಟ ಆಡ್ಕೊತಿದ್ರು ನೋಡಿರಿ, ಅದನ್ನು ಕೂಡ ನೋಡೋಕೆ ಚೆನ್ನಾಗಿತ್ತಲ್ವ, ಹಾಗಾಗಿ ಒಂದು ಕ್ಲಿಪ್ಸ್ ತೆಕ್ಕೊಂಡೆ. ಹಾಗೆ ಇದು ಯಾವ ಥರ ಶಾಸ್ತ್ರ ಅಂದರೆ ಎಂಬ್ಲಗಡಿಗೆ ಪೂಜೆ ಅಂತೇಳಿ ಈ ಸೈಡ್ ಮಾಡ್ತಾರೆ. ಅಂದರೆ ಪ್ರೆಗ್ನೆಂಟ್ ಆಗಿರೋ ಮಹಿಳೆಯನ್ನು ಕೂಡಿಸಿ ಆ ಮಹಿಳೆಗೆ ಏನೇನು ಶಾಸ್ತ್ರ ಮಾಡ್ತಾರಲ್ವ, ಆ ಗಡಿಗೆಯಲ್ಲೂ ಜೋಳ ಹಾಕಿ ಆ ಗಡಿಗೆಗೂ ಕೂಡ ಮಹಿಳೆಗೆ ಮಾಡೋಂಥ ಶಾಸ್ತ್ರನೇ ಆ ಗಡಿಗೆಗೂ ಮಾಡ್ತಾರೆ. ಎಕ್ಸಾಂಪಲ್ಲು, ಇವರಿಗೆ ಹಸಿರು ಬ್ಲೌಸ್ ತೊಡಿಸಿದ್ರೆ ಗಡಿಗೆಗೂ ಕೂಡ ಹಸಿರು ಬ್ಲೌಸ್ ಏರಿಸ್ತಾರೆ. ಈ ಥರ ಶಾಸ್ತ್ರ ಮಾಡೋದು ಅಂದರೆ ತುಂಬಿದ ಕೊಡ ಅಂತ ಆ ಥರ ಮಾಡ್ತಾರೆ. ಮತ್ತು ನೋಡಿ ಇಲ್ಲೆಲ್ಲ ಊಟದ್ದು ಅಂದರೆ ತವ್ರ ಮನೆಯವರು ಊಟದ ಬುತ್ತಿ ಎಲ್ಲ ತೊಗೊಂಡು ಬಂದಿರ್ತಾರಲ್ಲ, ಈ ಥರ ಎಲ್ಲ ಸುತ್ತ ಇಟ್ಟು ಪ್ರೆಗ್ನೆಂಟ್ ಇರೋ ಮಹಿಳೆಗೆ ಬೈಕೆ ಎಲ್ಲ ಇರುತ್ತಲ್ವ, ಅವಳಿಗೆ ಸ್ಟಾರ್ಟಿಂಗ್ ಎಲ್ಲ ಊಟಕ್ಕೆ ಕೊಟ್ಟು ಈ ಥರ ಶಾಸ್ತ್ರ ಮಾಡಿ ಹಾಡೆಲ್ಲ ಹಾಡಿ ಈ ಥರ ಶಾಸ್ತ್ರನ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಅದು ಕೂಡ ಶಾಸ್ತ್ರ ನಡೀತಿತ್ತು ನೋಡಿ. ಈ ಥರ ಶಾಸ್ತ್ರ ಎಲ್ಲ ಮುಗಿದ ನಂತರ ತವ್ರ ಮನೆ ಹೆಣ್ಣಿನ ಕಡೆ ತವ್ರ ಮನೇಲಿಂದ ಏನು ಬುತ್ತಿ ತಂದಿರ್ತಾರಲ್ಲ ಅದನ್ನೆಲ್ಲ ಊರ ಮಂದಿಗೆಲ್ಲ ನಾವು ಹಂಚ್ತೀವಿ. ಅಂದರೆ ಈ ಥರ ಏನೇನು ತಂದಿರ್ತಾರಲ್ಲ ಅದನ್ನು ಒಂದೊಂದು ತುತ್ತು ಎಲ್ರಿಗೂ ಇಟ್ಟು ಅದನ್ನು ಹಂಚ್ತೀವಿ. ಆ ಥರ ಸಂಪ್ರದಾಯ ಈ ಕಡೆ. ಎಲ್ಲ ಮನೆಗೂ ಹೋಗಿ ಹೋಗಿ ಕೊಟ್ಟು ಬರಬೇಕು. ನಂತರ ಅದೆಲ್ಲ ಮುಗಿದ ತಕ್ಷಣವೇ ಎಲ್ಲರೂ ಊಟ ಮಾಡ್ತಿದ್ದಾರೆ ನೋಡಿ.
ಅಡುಗೆಗೂ ಕೂಡ ಹೋಳ್ಗೆ, ಅನ್ನ, ಸಾಂಬಾರು, ಹಪ್ಳ, ಪೂರಿ ಎಲ್ಲ ಥರದ್ದು ಮಾಡಿದರು. ಚೆನ್ನಾಗಾಗಿತ್ತು ಅಡುಗೆ ಕೂಡ. ಅಡುಗೆದ್ದು ಒಂದು ಕ್ಲಿಪ್ಸ್ ತೆಕ್ಕೋಕ್ಕಾಗಲಿಲ್ಲ ನೋಡಿ. ಎಲ್ಲರೂ ಹೊರಗಡೆನೂ ಸ್ವಲ್ಪ ಜನನ ಕರೆದಿದ್ವಿ. ಈ ಥರ ಲಾಸ್ಟ್ ನಮ್ಮ ಫ್ಯಾಮ್ಲಿ ಎಲ್ಲ ಸೇರಿಕೊಂಡು ಊಟ ಮಾಡ್ತಿದ್ದೀವಿ ನೋಡಿ. ಚೆನ್ನಾಗಾಗುತ್ತೆ ಫಂಕ್ಷನು. ಈ ಕಡೆ ಶಾಸ್ತ್ರ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮೀನಿಂಗ್ಫುಲ್ಲಾಗಿರುತ್ತೆ ಶಾಸ್ತ್ರ. ಒಂದು ಪ್ರೆಗ್ನೆಂಟ್ ಇರೋ ಮಹಿಳೆಗೆ ಏನೇನು ಶಾಸ್ತ್ರ ಎಲ್ಲ ಮಾಡಬೇಕು ಅದನ್ನೆಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು ನೋಡಿ. ಇಲ್ಲೆಲ್ಲ ನಮ್ಮದು ಕೂಡ ಊಟ ಆದ ತಕ್ಷಣವೇ ನಾವು ಕೂಡ ಸ್ವಲ್ಪ ಫೋಟೋಸ್ ತೆಕ್ಕೊಂಡ್ವಿ, ರೀಲ್ಸ್ ಎಲ್ಲ ಮಾಡಿದ್ವಿ. ಈ ಥರ ತುಂಬ ಎಂಜಾಯ್ ಮಾಡಿದ್ವಿ. ರಾತ್ರಿ ಎಲ್ಲ ಎಲ್ಲರೂ ಸೇರ್ಕೊಂಡಿದ್ವಲ್ಲ, ಈ ಥರ ಎಲ್ಲ ರೀಲ್ಸ್ ಮಾಡಿ ಎಲ್ಲ ಮಾಡಿ ತುಂಬ ಎಂಜಾಯ್ ಮಾಡಿದ್ವಿ. ಇನ್ನೂ ಜಾಸ್ತಿ ವಿಡಿಯೋ ತೆಕ್ಕೋಬೇಕಾಗಿತ್ತು, ಬಟ್ ಆಗಲಿಲ್ಲ. ಎಲ್ಲ ತುಂಬ ಬೇರೆ ಕಡೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ವಿಡಿಯೋ ಮಾಡ್ಕೋಕ್ಕಾಗಲಿಲ್ಲ. ಬಟ್ ಸಿಕ್ಕಿದ್ರಲ್ಲೇನೂ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. Thank you for watching. Love.